Hello guys, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಇವತ್ತು ನಿಮ್ಮೆಲ್ಲರ ಜೊತೆ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ.
ಹಾಯ್.
ಮಾಡ ಬಂದ ನೋಡ್ರಿ, ಮಾಡ.
ಹಾಯ್.
ಸೊ ಸೊ ಈಗ ಬೆಳಗ್ಗೆ ವ್ಲಾಗ್ನ ಶುರು ಮಾಡ್ಕೊಂಡು ಟೈಮ್ ಒಂದು ಒಂಬತ್ತುವರೆ ಆಗೈತಿ.
ಚಾಚಿ.
ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೈತೆ ನೋಡ್ರಿ. ಕೆಲಸ ಮುಗಿಸಿ ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಆ್ಯಂಡ್ ಇವತ್ತಿನ ಸ್ಪೆಷಲ್ ಏನಂದ್ರೆ, ಊರಿಂದ ನಮ್ಮ ಮಮ್ಮಿ, ನಮ್ಮ ತಮ್ಮ, ನಮ್ಮ ತಂಗಿ ಬರಾಕತ್ತಾರ. ಸೊ ಅದಕ್ಕಾಗಿ ವಿಡಿಯೋ ಸ್ಟಾರ್ಟ್ ಮಾಡೋದ್ರೈತೆ ಅಂತ ಹೇಳಿ ಮಾಡೀನಿ. ಆ್ಯಂಡ್ ಇನ್ನೊಂದೇನಂದ್ರೆ, ಇವತ್ತು ಮಮ್ಮಿ ಎದಕ್ಕೆ ಬರಾಕತ್ತಾರ ಅಂದ್ರೆ, ಮಮ್ಮಿ ಮನೆ ಕಟ್ಟಾಕತ್ತಾರ. ಆಲ್ರೆಡಿ ಎಲ್ಲ ಮೊದಲಿನ ವ್ಲಾಗ್ಸ್ ನೋಡೋರಿಗೆಲ್ಲ ಗೊತ್ತಿರ್ತದೆ. ಸೊ ಮಮ್ಮಿ ಇಲ್ಲೇ ನಮ್ಮ ಬಿಜಾಪುರ ಒಳಗೆ ಮನೆ ಕಟ್ಟಾಕತ್ತಾರ. ಹಾಗಾಗಿ ಆ ಮನೆ ಕನ್ಸ್ಟ್ರಕ್ಷನ್ ಎಲ್ಲಿಗೆ ಬಂದೈತಿ ಅಂತೇಳಿ ನೋಡಕ್ಕೆ ಬರತ್ತಾರ ನೋಡ್ರಿ, ಎಲ್ಲಿವರೆಗೂ ಬಂದದ ಅಂಥೇಳಿ.
ಮಮ್ಮಿ.
ಮಮ್ಮಿ ಭೂಮಿ ಪೂಜೆ ಏನು ಮಾಡ್ತಾರಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಮನೆ ಕಟ್ಟು ಫಸ್ಟ್ ಸ್ಟಾರ್ಟಿಂಗ್ ಮನೆ ಕಟ್ಟುವಾಗ ಭೂಮಿ ಪೂಜೆ ಮಾಡ್ತಾರಲ್ಲ, ಅವತ್ತೇ ಬಂದವ್ರಿ ಹೊಳ್ಳಿ.
ಪೂಜಿ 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 ಪೂಜಿ.
ಇನ್ನ ತನಕ ಮಮ್ಮಿ ಆಮೇಲೆ ನಮ್ಮ ತಂಗಿ ಮನೆ ನೋಡೇ ಇಲ್ಲ. ಅವ್ರಿಗೆ ಟೈಮೇ ಸಿಕ್ಕಿಲ್ರಿ ಬರಾಕ. ಯಾವುದಾದ್ರೂ ಫಂಕ್ಷನ್ ಬರೋದು ಆ ಕಡೆದ ಕಡೆ ಹೋಗೋದು ಮಾಡ್ಯಾರ, ಮನೆಗೆ ಹೋಗಿಲ್ಲ. ಹಾಗಾಗಿ ಇವತ್ತು ಸೂಟಿ ಐತೆ ಅಂಥೇಳಿ ಗಾಡಿ ತೊಗೊಂಡು ಬರಾಕತ್ತಾರ ಮಮ್ಮಿ, ತಮ್ಮ, ತಂಗಿ, ಆಮೇಲೆ ಅವ್ರು ನಮ್ಮ ತಮ್ಮನ ಫ್ರೆಂಡ್ಸ್ ಬರತ್ತಾರತ್ತೆ. ಸೊ ಮನೆಗೆ ನಿಮಗೂ ಕರ್ಕೊಂಡು ಹೋಗ್ತೀನಿ ಎಲ್ಲಿ ತನಕ ಬಂದದ ಅಂಥೇಳಿ. ಆ್ಯಕ್ಚುಲಿ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಎಲ್ಲ ಪ್ರತಿಯೊಂದು ವಿಡಿಯೋ ನಮ್ಮ ಮನೆಯವ್ರು ಮಾಡ್ಕೊಂಡು ಇಟ್ಕೊಂಡಾರ ಅವ್ರ ಮೊಬೈಲ್ ಒಳಗೆ. ಬಟ್ ನನಗೆ ಹಾಕೋದಾಗಕತ್ತಿಲ್ಲ ನೋಡ್ರಿ. ನೋಡೋಣ್ರಿ, ಎಲ್ಲ ಒಮ್ಮೆ ಕಂಪ್ಲೀಟ್ ಆಗಾನ ಎಲ್ಲನೂ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಒಂದೊಂದೇ ಹಾಕೋತ ಹೋಗ್ತೀನಿ.
ಹಾಯ್. ಹಾಯ್.
ಸೊ ಈಗ ಅವ್ರು ಬರಾಕತ್ತಾರ ಊರಿ.
ಹಾಯ್.
ಹ್ಞೂ ಸಾಕು ಹೇಳಿ ಹೋಗಿ. ಹ್ಞೂ ಹ್ಞೂ ಹೋಗಿ. ಈಗ ಅವ್ರು ಬರಾಕತ್ತಾರ ಅಂತ ಹೇಳಿ ಏನಾದರೂ ಸ್ಪೆಷಲ್ ಅಡುಗೆ ಮಾಡ್ಬೇಕಂತ ಹೇಳಿ, ಸ್ಪೆಷಲ್ ಅಂದ್ರೆ ನಮ್ಮ ಮನ್ಯಾಗ ನೋಡ್ರಿ ಬರೀ ಚಿಕನೇ, ಬೇರೆ ಏನು ಸ್ಪೆಷಲ್ ಇಲ್ಲ. ವೆಜ್ ಅಂತೂ ಸ್ಪೆಷಲ್ ಅನ್ನಂಗೆ ಇಲ್ಲ ನಾವು. ಸೊ ನಾನ್ ವೆಜ್ ಊಟನೇ ಸ್ಪೆಷಲ್. ನಾನ್ ವೆಜ್ ಯಾರ್ಯಾರು ತಿನ್ನಂಗಿಲ್ಲ ವಿಡಿಯೋನ ಸ್ಕಿಪ್ ಮಾಡಿರಿ. ಸೊ ಇವತ್ತು ಚಿಕನ್ ಮಾಡಾಕತ್ತೀವಿ, ಮಾಡಾಕತ್ತೀನಿ. ನಮ್ಮ ತಮ್ಮ ಒಂದು, ನಾ ಯಾವಾಗ ಅವನಿಗೆ ಒಂದು ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ ಚಿಕನ್ ಒಳಗೆ, ಸೊ ಅದನ್ನು ಮಾಡಂತ ಹೇಳ್ಯಾನ. ಅದ್ರ ಜೊತೆಗೆ ಮತ್ತು ಆಮೇಲೆ ಚಿಕನ್ ಫ್ರೈ, ಚಿಕನ್ ಶೇರ್ವಾ ಅದೊಂದು ಮಾಡೋರದೀವಿ, ಮಾಡಕ್ಕಿದೀನಿ. ಸೊ ನೋಡೋಣ್ರಿ, ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೊಳ್ಳೋದಾದ್ರೆ ಒಂದು ಮಾಡ್ಕೋತೀನಿ. ಆ್ಯಂಡ್ ಒಂದಿಷ್ಟು ಜನ ಕುಕ್ಕಿಂಗ್ ವ್ಲಾಗ್ ಹಾಕ್ರಿ ಅಂತ ಅನ್ನಕತ್ತೀರಿ, ಮತ್ತು ಡೈಲಿ ವ್ಲಾಗ್ಸ್ ಮಾಡಿರಿ ಅಂತ ಹೇಳತ್ತೀರಿ. ಸೊ ಕುಕ್ಕಿಂಗ್ ವ್ಲಾಗ್ ಮಾಡೋಕೆ ಏನು ಪ್ರಾಬ್ಲಮ್ ಇಲ್ಲರಿ, ಬಟ್ ನಾ ಕಂಟಿನ್ಯೂ ವಿಡಿಯೋ ಮಾಡ್ಕೋತೇ ಇರಬೇಕಾಗ್ತದೆ, ಏನೇನು ಅದ್ರೊಳಗೆ ಹಾಕ್ತೀನಿ ಎಲ್ಲನೂ. ಇವ್ನು ನನ್ನ ಮಗನ ಸಲುವಾಗಿ ಅದು ಆ ಥರ ವಿಡಿಯೋ ಮಾಡೋಕ್ಕೆ ಆಗಾಕತ್ತಿಲ್ಲ, ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ನೋಡೋಣ್ರಿ, ಇವತ್ತು ಯಾವುದಾದ್ರೂ ರೆಸಿಪಿನ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ವಿಡಿಯೋ ಅಂತೂ ಎಲ್ಲರೂ ಎಂಜಾಯ್ ಮಾಡ್ತೀರಿ. ಸೊ ನೋಡ್ರಿ, ಕೊನೆ ತನಕ ವಿಡಿಯೋನ ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ತೋರಿಸ್ತೀನಿ ಎಲ್ಲ. ನೋಡ್ರಿ, ಇಲ್ಲಿ ಎಲ್ಲ ಬೆಳಗ್ಗೆನೆಲ್ಲ ಕಸ ಅದು ಹುಡುಗಿ ರಂಗೋಲಿ ಅದು ಹಾಕೈತಿ. ಇದೀಗ ಇವ ಯಾವಾಗ ಹೂವು ಹರಿಲಿ ಅದು ಕಾಯಕತ್ತಾನ್ರಿ. ಇಲ್ಲಿ ಗಜ್ಜೆ ಬೀಳ್ತಾವ ನಿಂಗೆ ಹೂವು ಹರಿದೆ ಅಂದ್ರೆ.
ಹುವ ಹುವ.
ಏ ಬೇಡ ಬೇಡಪ್ಪ, ಶಂಭೋ ಐತಲ್ಲ ಹಿಡಿದು.
ನೋಡ್ರಿ ಇಲ್ಲಿ ಈ ಕಡೆನೂ ಹಾಕೀನಿ. ಇವತ್ತೆಲ್ಲ ಕೆಲಸ ಮುಗ್ದೈತೆ ನೋಡ್ರಿ, ಕಸ ಪರ್ಶಿ ಎಲ್ಲ ಆಗೈತಿ. ಆ್ಯಂಡ್ ಪೂಜಾನು ಮಾಡಿಬಿಟ್ಟಿನಿ. ಅವನಿಗೆ ನಾಷ್ಟಾನು ಮಾಡಿಟ್ಟಿನಿ ರೀ, ಈಗ ತಿನ್ನಿಸ್ಬೇಕು. ಸೊ ನಾ ಇನ್ನೊಂದು ಸ್ವಲ್ಪ ಚಾ ಇಟ್ಕೋತೀನಿ, ಚಾ ಕುಡಿತೀನಿ, ಆಮೇಲೆ ಅಡ್ಗೆ ಪ್ರಿಪ್ರೇಷನ್ ಮಾಡ್ಕೋತೀನಿ. ಚಿಕನ್ ಶೇರ್ವಾಕ್ ನೋಡ್ರಿ, ಒಣ ಕೊಬ್ಬರಿನ ಹಾಕ್ತೀವಿ. ಸೊ ಎಲ್ಲ ರೆಡಿ ಮಾಡ್ಕೋಬೇಕು. ನಮ್ಮ ಮನೆಯವ್ರು ಹೋಗ್ಯಾರ ಚಿಕನ್ ಅದು ತೊಗೊಂಬರಾಕ. ಫಸ್ಟ್ ಈಗ ಇವನಿಗೆ ತಿನ್ನಿಸ್ಬಿಡ್ತೀನಿ. ಸೊ ಇವಾಗ ನನ್ನ ಮಗನಿಗೆ ತಿನ್ಸಾತೀನಿ ನೋಡ್ರಿ. ಇದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಬೆಳಗ್ಗೆಯಿಂದ ಕೆಲಸ ಮಾಡಿದ್ದು ಏನೋ ಅನ್ಸಂಗಿಲ್ಲ, ಬಟ್ ಇವ್ನಿಗೆ ತಿನ್ಸೋದು ಉಣ್ಸೋದು ನೋಡ್ರಿ ಒಟ್ಟ ಒಲ್ಲೆ ಅಂತಾನೆ ಎಷ್ಟು ಮಾಡಿದ್ರು. ಅಂಥದ್ರಾಗ ಮೊಬೈಲ್ ಒಂದು ಕೊಡಂಗಿಲ್ಲ ನಾನೀಗ ಜಾಸ್ತಿ. ಸೊ ಹಂಗಾಗಿ ಭಾಳ ಕಿರಿಕಿರಿ ಮಾಡ್ಕೋತ ತಿಂತಾನೆ ನೋಡ್ರಿ. ಅಂದರು ಅದು ಇದು ಟಿ ವಿ ತೋರಿಸ್ಕೋತ ಮಾಡ್ಕೋತ ತಿನ್ನಿಸ್ತೀನಿ. ಸೊ ಫ್ರೆಂಡ್ಸ್ ನೋಡ್ರಿ, ಆಲ್ರೆಡಿ ಅಡ್ಗೆ ಶುರು ಮಾಡ್ಕೊಂಡೀನಿ. ಇಷ್ಟೊತ್ತನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಅವನ ಕಡೆ ಇತ್ತು ಮೊಬೈಲ್. ಸೊ ನೋಡ್ರಿ ಇಲ್ಲಿ ಇದು ಚಿಕನ್ ಸುಕ್ಕ ಮಾಡಾಕತ್ತೀನಿ ಆ್ಯಂಡ್ ಇದು ಚಿಕನ್ ಡ್ರೈ ಮಾಡತ್ತೀನಿ. ಇದ್ರೊಳಗೆ ಈಗ ಎಲ್ಲ ಅಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಪೇಸ್ಟ್, ಟೊಮ್ಯಾಟೊ, ಉಳ್ಳಾಗಡ್ಡೆ ಹಾಕೀನಿ. ಆ್ಯಂಡ್ ಇದಕ್ಕೀಗ ಖಾರ ಉಪ್ಪು ಹಾಕಿ ಚಿಕನ್ ಹಾಕ್ತೀನಿ. ಚಿಕನ್ ಹಾಕಿ ನೆಕ್ಸ್ಟ್ ನೋಡ್ರಿ ಇದೇನೈತಲ್ಲ ಪೌಡ್ರ, ದಾಲ್ಚಿನ್ನಿ, ಲವಂಗ, ಅವು ಮಸಾಲೆ ಸಾಮಾನು ಏನಿರ್ತಾವಲ್ಲ, ಕರಿಮೆಣಸು ಮತ್ತು ಹವೇಜ ಇವೆಲ್ಲನೂ ಹುರ್ಕೊಂಡು ಪುಡಿ ಮಾಡ್ಕೊಂಡೀನಿ. ಸೊ ಇದನ್ನಿಷ್ಟು ಹಾಕ್ಬೇಕ್ರಿ ಇದ್ರಾಗೆಲ್ಲ. ಮತ್ತು ಮೇನ್ ಕರ್ಬೇವು ಹಾಕಿ ನೋಡ್ರಿ, ಕರ್ಬೇವಿಂದ ಫ್ಲೇವರ್ ಭಾಳ ಮಸ್ತ್ ಬರ್ತದೆ. ಸೊ ಕರ್ಬೇವನು ಹಾಕ್ಕೊಂಡೀನಿ. ಚಿಕನ್ ಹಾಕಿ ಈಗ ಖಾರ ಹಾಕಿ ಚಿಕನ್ ಹಾಕಿ ಇದನ್ನು ಹಾಕಿ ತಿರುವಾಡಿ ಮ್ಯಾ ಮುಚ್ಚಿಬಿಡ್ತೀನಿ. ಇದ್ರಾಗ ಯಾವುದೇ ಥರ ಕೊಬ್ಬರಿ ಅದೇನು ಹಾಕಾಕತ್ತಿಲ್ಲ ನಾನು, ಫುಲ್ ಹಿಂಗೆ ಫ್ರೈ ಮಾಡಾಕತ್ತೀನಿ. ಸೊ ಅದಕ್ಕೆ ಕೊಬ್ಬರಿ ಹಾಕಾಕತ್ತಿಲ್ಲ. ಆ್ಯಂಡ್ ಇದು ಫುಲ್ ಡ್ರೈ ನೋಡ್ರಿ, ಸಣ್ಣ ಇದು ಇದು ಮಸ್ತ್ ಆಗ್ತೈತೆ ನೋಡ್ರಿ. ನೀವು ಇದನ್ನು ಮಾಡಿ ಟ್ರೈ ಮಾಡಿರಿ ಮನೆಯೊಳಗೆ. ಚಿಕನ್ ಐತ್ಲ, ಬೋನ್ಲೆಸ್ ಚಿಕನ್ ರೀ ಇದು. ಸೊ ಸಣ್ಣ ಸಣ್ಣ ಫುಲ್ ಇಷ್ಟಿಷ್ಟೇ ಪೀಸ್ ಕಟ್ ಮಾಡ್ಕೋಬೇಕ್ರಿ, ಅಂದ್ರೆ ಜಲ್ದಿ ಕುದೀತದ. ಇಷ್ಟಿಷ್ಟೇ ಕಟ್ ಮಾಡಿಕೊಂಡು ಎಣ್ಣೆ ಅರ್ಶಿನ ಹಾಕಿ ನಾ ಈಗ ಫ್ರೈ ಮಾಡತ್ತೀನಿ ರೀ. ಇದು ಪೂರ್ತಿ ಎಣ್ಣೆ ಒಳಗನ ಕುದಿಬೇಕೀಗ. ಸೊ ಇದು ಒಂದು ಒಂದು ಏನಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಬೇಕಾಗ್ತದೆ ಟೈಮ್. ಹಾಗೆ ತಿರ್ವಾಡ್ಕೋತಿರ್ಬೇಕ್ರಿ. ಫುಲ್ ಕರಿಗೆ ಇಷ್ಟೇ ಆಗ್ತದೆ ರೀ ಚಿಕನ್, ಎಲ್ಲ ಕುದೀತದ. ಅದಕ್ಕೆ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡೀನಿ. ಈಗ ಇದ್ರೊಳಗೆ ಉಪ್ಪು, ಅರಿಶಿನ, ಎಣ್ಣೆ ಹಾಕಿ ಕುದಿಯಾಕಿಟ್ಟೀನಿ. ಇದು ಎಲ್ಲ ಫುಲ್ ಡ್ರೈ ಆಗ್ತೈತೆ ರೀ, ಸತ್ ತೋರಿಸ್ತೀನಿ ನಿಮಗೆ. ಸೊ ಇದೊಂದು ಮಾಡಾಕತ್ತೀನಿ. ಆ್ಯಂಡ್ ಸಾರೊಂದು ಇಲ್ಲಿ ನೋಡ್ರಿ, ಇಲ್ಲಿ ಚಿಕನ್ದು ಶೇರ್ವಾ ಮಾಡಾಕ ಸ್ವಲ್ಪ ಸಪ್ಪಂದು ಕುದಿಯಾಕಿಟ್ಟಿದ್ದೆ. ಸೂಪ್ ಮಾಡ್ಕೋತೀವಿ ಫಸ್ಟ್. ನೋಡ್ರಿ ಇಲ್ಲಿ ಇದು ಸೂಪ್, ಇದರಿಂದ ಈಗ ಸಾರು ಮಾಡ್ತೀನಿ ಒಣ ಕೊಬ್ಬರಿದು ಹಾಕಿ. ಇಲ್ಲಿ ನೋಡ್ರಿ ಇದು ಚಿಕನ್ ಫ್ರೈ. ಯಾರು ನಾನ್ ವೆಜ್ ತಿನ್ನಲ್ಲ ಎಲ್ಲರೂ ಪ್ಲೀಸ್ ಸ್ಕಿಪ್ ಮಾಡಿರಿ. ಸೊ ಈಗ ಬರ್ರಿ ಬಡ ಬಡ ಮಾಡಿಬಿಡ್ತೀನಿ. ಸೊ ಫ್ರೆಂಡ್ಸ್ ನೋಡ್ರಿ, ಒಂದು ಸ್ವಲ್ಪ ತಗನೆ ಈ ಥರ ನೀರು ಬಿಡ್ತದೆ. ಇದು ನೀರಾಗೆ ಕುದೀತದ್ರಿ, ಫುಲ್ ಬಾಯ್ಲ್ ಆಗಿಬಿಡ್ತದೆ. ಅದಕ್ಕೆ ಸಣ್ಣ ಪೀಸ್ ಮಾಡಿರ್ತೀವಿ, ಜಲ್ದಿ ಆಗ್ತದೆ. ಸೊ ನೋಡ್ಬೋದು ನೀವು ಎಷ್ಟು ನೀರು ಬಿಟ್ಟ ಅಂಥೇಳಿ. ಇದು ಬಾಯ್ಲ್ ಆಗುತ್ತಾನ ನಾ ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡೆ ನೋಡ್ರಿ. ಇದಕ್ಕೆ ಒಗ್ಗರಣೆ ಹಾಕಕ್ಕೆ ಇದೇನು ಬಾಯ್ಲ್ ಆಗ್ತದಲ್ಲ, ಇದಾಗನ ಈ ಚಿಕನ್ ತಗೊಂಡು ಒಗ್ಗರಣೆ ಹಾಕ್ಬೇಕಾಗ್ತದೆ. ಇದೇ ಬುಟ್ಟೆ ಹಾಕ್ತೀನಿ ರೀ ನಾನು. ನೋಡ್ರಿ, ಅದಕ್ಕೆ ಏನೇನು ಬೇಕಂದರೆ ಇವು ಬೆಳ್ಳುಳ್ಳಿ, ಆಮೇಲೆ ಅಲ್ಲ ಅಲ್ಲ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಅದಾವೆ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡೀನಿ. ಜಜ್ಕೋಬಾರ್ದ್ರಿ ಮತ್ತು ಮಿಕ್ಸಿಗೆ ಹಾಕ್ಕೋಬಾರ್ದು. ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಬೇಕಂದ್ರೆ ಫ್ಲೇವರ್ ಮಸ್ತ್ ಬರ್ತದೆ, ಬಾಯಾಗ ಬರ್ತಾವಲ್ಲ ಇವು, ಈ ಥರ ಮಸ್ತ್ ಹತ್ತೈತ್ರಿ. ಸೊ ಅಲ್ಲ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಒಂದು ನಾಲ್ಕೈದು ಮೆಣಸಿನ್ಕಾಯಿ ಈ ಥರ ಕಟ್ ಮಾಡ್ಕೊಂಡೀನಿ. ಮತ್ತು ಕರಿಬೇವು, ಕರಿಬೇವು ಭಾಳಷ್ಟು ತೊಗೋಬೇಕು ನೋಡ್ರಿ, ಕರಿಬೇವಿಂದ ಮಸ್ತ್ ಆಗ್ತದೆ. ಸೊ ಕರಿಬೇವು, ಕೊತ್ತಂಬರಿ, ಆಮೇಲೆ ಲಾಸ್ಟ್ ಗರಂ ಮಸಾಲ ಅದು ಹಾಕ್ತೀನಿ. ಮತ್ತು ಲಿಂಬೆ ಹಣ್ಣು ರೀ, ಒಂದು ಲಿಂಬೆ ಹಣ್ಣು ಹಿಂಡಬೇಕು. ಸೊ ತೋರಿಸ್ತೀನಿ ಅದು ನಿಮ್ಗೆ. ಇಷ್ಟು ಬೇಕಾಗ್ತೈತೆ ನೋಡ್ರಿ ಇದಕ್ಕೆ. ಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಖಾರ ಹಾಕೋಂಗಿಲ್ಲ ಇದಕ್ಕೆ. ಫುಲ್ಲು ಡ್ರೈ ರೀ, ಮಸ್ತ್ ಆಗ್ತದೆ. ಈ ಈ ರೆಸಿಪಿ ಅಂತೂ ಒಂದು ಸಲ ಟ್ರೈ ಮಾಡಿರಿ ನೀವು. ಈಗ ಈ ಕಡೆ ಚಿಕನ್ ಫ್ರೈನೂ ರೆಡಿ ಆಕತ್ತದ, ಈ ಕಡೆ ಚಿಕನ್ ಡ್ರೈನೂ ರೆಡಿ ಆಕತ್ತದ. ಸೊ ಈಗ ನಾವು ಒಂದಿಷ್ಟು ಒಣ ಕೊಬ್ಬರಿ, ಅದು ಚಿಕನ್ ರೆಡಿ ಆಗೋ ತನಕ ಈ ಕಡೆ ಒಣ ಕೊಬ್ಬರಿ ಹರ್ಚ್ಕೊಂಡ್ಬಿಡ್ತೀನಿ ಸಾರು ಮಾಡೋಕೆ, ಶೇರ್ವಾ ಮಾಡೋಕೆ. ನಾವು ಜಾಸ್ತಿ ಒಣ ಕೊಬ್ಬರಿಲೇ ಮಾಡ್ತೀವಿ ರೀ, ಅಂದ್ರೆ ಮಸ್ತ್ ಆಗ್ತದೆ ಟೇಸ್ಟ್. ಇದನ್ನೆಲ್ಲ ಒಣ ಕೊಬ್ಬರಿ, ಉಳ್ಳಾಗಡ್ಡಿ, ಮಸಾಲೆಗಳು ಮತ್ತು ಟೊಮ್ಯಾಟೊ ಎಲ್ಲ ಎಣ್ಣೆ ಹುರ್ಕೋಬೇಕು. ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡು ಆಮ್ಯಾಗ ಒಗ್ಗರಣೆ ಹಾಕ್ತೀನಿ. ಆ ಸೂಪ್ ಏನು ಮಾಡಿಲ್ಲ, ಅದ್ರಾಗಿ ಮಾಡ್ಕೋತೀವಿ ರೀ ಸಾರು ನಾವೆಲ್ಲ. ಸೊ ಇದನ್ನೀಗ ಹೆರ್ಚ್ಕೊಂಡ್ಬಿಡ್ತೀನಿ ಅದಾಗೋ ತನಕ. ಇನ್ನೇನು ಬರ್ತಾರೆ, ಇಲ್ಲೇ ಕೋಲಾರ ಕಡೆ ಅದಾರ ಅಂತ ಕಾಲ್ ಮಾಡಿದ್ರು, ಅಷ್ಟೊತ್ತನ ಅಡುಗೆ ಮುಗಿಸ್ಕೋತೀನಿ. ಸೊ ಅವ್ರು ಬಂದಮೇಲೆ ನೋಡ್ಬೇಕ್ರಿ, ಊಟ ಮಾಡಿ ಹೋಗೋದಾಗ್ತೈತೋ ಏನು ಅಡ್ವಾನ್ಸ್ ಹೋಗಿ ಬಂದು ಊಟ ಮಾಡೋದಾಗ್ತದೆ ಗೊತ್ತಿಲ್ಲ. ಸೊ ಅಷ್ಟೊತ್ತನ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಪಟ್ ಪಟ್. ನಾವು ಚಿಕನ್ ಶೇರ್ವಾ ಅಥವಾ ಮಟನ್ ಶೇರ್ವಾ ಮಾಡುವಾಗ ಒಣ ಕೊಬ್ಬರಿನೇ ಜಾಸ್ತಿ ಯೂಸ್ ಮಾಡ್ತೀವಿ ನೋಡ್ರಿ. ಒಬ್ಬೊಬ್ರು ಹಸಿ ತೆಂಗಿನಕಾಯಿನೂ ಹಾಕ್ತಾರೆ, ಅದನ್ನೂ ಚಂದ ಆಗ್ತೈತ್ರಿ. ಬಟ್ ಅದು ಗಟ್ಟಿ ಆಗ್ತದೆ ಭಾಳ, ನಮಗೆಲ್ಲ ಗಟ್ಟಿ ಸೇರಂಗಿಲ್ಲ ರೀ. ಸ್ವಲ್ಪ ತಿಳಿ ಸಾರಾದ್ರೇ ಚಂದ ಅನಿಸ್ತದೆ ಟೇಸ್ಟ್. ಸೊ ಹಂಗಾಗಿ ನಾನು ಮಾಡೋದು ಜಾಸ್ತಿ ಒಣ ಕೊಬ್ಬರಿಲೇನೆ, ನಮ್ಮ ಮನೆಯವ್ರಿಗೂ ತಿಳಿನೇ ಸೇರ್ತದೆ. ಸೊ ಹಂಗಾಗಿ ಮಾಡಾತೀನಿ, ನೋಡೋಣ್ರಿ ಟೇಸ್ಟ್ ಹೆಂಗಾಗೈತೆ, ಆಮೇಲೆ ರಿಸಲ್ಟ್ ಹೇಳ್ತೀನಿ ನಿಮಗೆ. ಎಲ್ಲರೂ ತಿಂದಿಂದ ನಾನು ಟೇಸ್ಟ್ ಮಾಡಿಂದ ಹೇಳ್ತೀನಿ ನಿಮಗೆ. ಬಟ್ ಮಸ್ತ್ ಆಗ್ತೈತ್ರಿ ಇದು ಒಣ ಕೊಬ್ಬರಿ ಹಾಕಿ ಮಾಡೋದ್ರಿಂದ. ಅದ್ರ ಜೊತೆಗೆ ನಾವು ಅದು ಸೂಪ್ ರೆಡಿ ಮಾಡಿರ್ತೀವಲ್ಲ, ಫಸ್ಟ್ ಸಪ್ಪನ್ ಕುದಿಸ್ಕೊಂಡಿರ್ತೀವಲ್ಲ, ಅದೇ ನೀರು ಒಳಗೆ ಸಾರು ಮಾಡಿದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ ಟೇಸ್ಟ್. ಒಂದು ಸಲ ನೀವು ಈ ಥರ ಟ್ರೈ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗ್ತದೆ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಇದನ್ನು ಎಲ್ಲ ರೆಡಿ ಆಗೈತಿ. ಈಗ ಪೂರಾ ಡ್ರೈ ಆಗಿಬಿಟ್ಟದ, ನೀರೆಲ್ಲ ಖಾಲಿ ಆಗ್ಯಾವ ಮತ್ತು ಬಾಯ್ಲ್ ಆಗೈತ್ರಿ ಪೂರ್ತಿ ಪರ್ಫೆಕ್ಟ್ ಚಿಕನ್. ಸೊ ಇದನ್ನು ಬಂದ್ ಮಾಡ್ತೀನಿ ಈಗ. ಈಗ ಇದನ್ನು ತಕ್ಕೊಂಡು ಇದ್ರಾಗೆ ಒಗ್ಗರಣೆ ಹಾಕ್ತೀನಿ. ಆ್ಯಂಡ್
ಇಲ್ಲಿ ನೋಡ್ರಿ, ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ಇದು ಕೊಬ್ಬರಿ ಹುರ್ಕೊಂಡ್ಬಿಡ್ತೀನಿ ಶೇರ್ವಾ ಮಾಡೋಕೆ. ನಾ ಶೇರ್ ಚಿಕನ್ ಶೇರ್ವಾಕ್ಕೆ ನೋಡ್ರಿ, ಒಣ ಕೊಬ್ಬರಿ, ಟೊಮ್ಯಾಟೊ ಒಂದೆರಡು, ಒಂದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಸ್ವಲ್ಪ ಹಾಕ್ರಿ ಹಾಕ್ಬೇಕ್ರಿ ಇಲ್ಲಿಕ ಸ್ವೀಟ್ ಆಗ್ಬಿಡ್ತದೆ ಸಾರು. ಸೊ ಒಂದು ಉಳ್ಳಾಗಡ್ಡಿ, ಒಂದಿಷ್ಟೇ ಮಸಾಲೆ, ಲವಂಗ, ದಾಲ್ಚಿನ್ನಿ, ಮೆಣಸು. ಸೊ ಇಷ್ಟು ತೊಗೊಂಡು ಈಗ ಇವೆಲ್ಲ ಎಣ್ಣೆ ಒಳಗೆ ಹುರ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಆಮೇಲೆ ಇದನ್ನು ಒಗ್ಗರಣೆ ಹಾಕ್ತೀನಿ.
ಸೊ ಇವಾಗ ನಾ ಈ ಕಡೆ ಒಣ ಕೊಬ್ಬರಿ ಅದೇನು ಹೆರ್ಚ್ಕೊಂಡು ಇಟ್ಕೊಂಡಿಲ್ಲ, ಅದನ್ನೆಲ್ಲ ಹುರ್ಕೊಳಕತ್ತೀನಿ ನೋಡ್ರಿ. ನಮ್ಮ ಮಮ್ಮಿನೂ ಕಾಲ್ ಮಾಡಿದ್ರು, ಇಲ್ಲೇ ಸಮೀಪ ಅದೀವಿ ಅಂತೇಳಿ. ಸೊ ಹಂಗಾಗಿ ಜಲ್ದಿ ಜಲ್ದಿನ ಎರಡು ಗ್ಯಾಸ್ ಮೇಲೆ ಒಂದೊಂದು ಅಡ್ಗೆ ಮಾಡ್ಕೊಳತ್ತೀನಿ. ಆ ಕಡೆ ಚಿಕನ್ ಫ್ರೈ ಮಾಡ್ಕೊಳಕತ್ತೀನಿ, ಈ ಕಡೆ ಕೊಬ್ಬರಿ ಹುರ್ಕೊಂಡು ಆಮೇಲೆ ಅದು ಚಿಕನ್ ಡ್ರೈ ಏನೈತ್ಲ ಅದನ್ನು ಒಗ್ಗರಣೆ ಹಾಕ್ತೀನಿ ರೀ. ಸೊ ಭಾಳ ಮಸ್ತ್ ಆತೈತ್ರಿ ಇವೆಲ್ಲ ರೆಸಿಪಿನೂ ಭಾಳ ಮಸ್ತ್ ಆಗ್ತಾವ. ಬಟ್ ಕರೆಕ್ಟ್ ಕಂಪ್ಲೀಟಾಗಿ ನಾನು ತೋರ್ಸಾತಿಲ್ಲ, ಈ ಚಿಕನ್ ಡ್ರೈ ಒಂದೇ ತೋರ್ಸಾಕತ್ತೀನಿ. ಯಾಕಂದ್ರೆ ವಿಡಿಯೋ ಭಾಳ ಲೆಂತಿ ಆಗ್ತದೆ. ಆಮೇಲೆ ವಿಡಿಯೋ ಕರೆಕ್ಟಾಗಿ ನಾವು ಮಾಡ್ಕೋಬೇಕ್ರಿ, ವಿಡಿಯೋ ಹಿಡ್ಕೋಬೇಕಾಗ್ತದೆ. ಬಟ್ ನಾ ಅಡ್ಗೆ ಮಾಡತ್ತೀನಿಲ್ಲ, ಹಾಗಾಗಿ ನೀವು ಒಂದಿಷ್ಟು ಜನ ಎಲ್ಲ ಕುಕ್ಕಿಂಗ್ ವ್ಲಾಗ್ಸ್, ಡೈಲಿ ವ್ಲಾಗ್ಸ್ ಎಲ್ಲ ಹಾಕತ್ತೀರಿ. ಬಟ್ ಈ ಥರ ರೆಸಿಪೀಸ್ ಅದು ತೋರ್ಸಕ್ಕೆ ನನಗೆ ಜಾಸ್ತಿ ಆಗಂಗಿಲ್ಲ ನೋಡ್ರಿ. ಆ ವಿಡಿಯೋ ಮಾಡ್ಬೇಕಲ್ಲ, ಯಾರಾದರೂ ಇದ್ರೆ ಹೆಲ್ಪಿಗೆ ಚಲೋ ಆಗ್ತದೆ. ಹಾಗಾಗಿ ನಾನು ಅದಕ್ಕೆ ಅದ್ರ ಸಲುವಾಗಿನೇ ಮಾಡಂಗಿಲ್ಲ, ಮನ್ಯಾಗ ಯಾರೂ ಇರಂಗಿಲ್ಲ ಅಂಥೇಳಿ. ಸೊ ಈ ಥರ ದೂರಿಟ್ಟು ಸ್ಟ್ಯಾಂಡ್ ಸ್ಟ್ಯಾಂಡಿಗೆ ಮೊಬೈಲ್ ಹಾಕಿ ವಿಡಿಯೋ ಮಾಡ್ಕೋತಿರ್ತೀನಿ. ಈಗ ನೋಡ್ರಿ ಎಲ್ಲ ಕೊಬ್ಬರಿ ಅದು ಹುರ್ಕೊಂಡೆ ಮಸಾಲೆ. ಸೊ ಇದನ್ನು ಆರಾನ ಮಿಕ್ಸಿ ಮಾಡ್ತೀನಿ. ಆ್ಯಂಡ್ ಈ ಕಡೆ ಅಷ್ಟೊತ್ತಿಗೆ ಅದೇ ಬುಟ್ಟಿ ಖಾಲಿ ಮಾಡ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕೊಂಡು ಈಗ ಒಗ್ಗರಣೆ ಹಾಕೊಳತ್ತೀನಿ. ಚಿಕನ್ ಡ್ರೈ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಸೊ ಇದು ಎಣ್ಣೆ ಕಾಯ್ದಿಂದ ಏನೈತಲ್ಲ, ಇವು ಇವೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕ್ಬೇಕು ನೋಡ್ರಿ. ಈಗ ಫಸ್ಟ್ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಆಮೇಲೆ ಕರ್ಬೇವು ಹಾಕ್ಬೇಕ್ರಿ. ಅಂದ್ರೆ ಪೂರ್ತಿ ಕರಿತಾವೆ ಇವು ಎಣ್ಣೆ ಒಳಗೆ ಹಾಕಿದ್ರೆ. ಮತ್ತು ಇದು ಎಲ್ಲನೂ ಈಗ ಹುರ್ಕೋಬೇಕು ಚಂದಾಗ. ಫಸ್ಟ್ ನಾ ಕರಿಬೇವು ಹಾಕೊಂಡ್ಬಿಡ್ತೀನಿ. ಪೂರ್ತಿ ಕರಗ್ಬೇಕು ನೋಡ್ರಿ ಎಲ್ಲ ಉಳ್ಳಾಗಡ್ಡಿ ಕರಗಿಂದ. ಆಮೇಲೆ ಅಷ್ಟು ಕರಗಿಂದ ಚಿಕನ್ ಅದು ಹಾಕಬೇಕು, ಫುಲ್ ಕೆಂಪಾಗ್ಬೇಕ್ರಿ. ಈಗ ಅದ್ರ ಜೊತೆ ನೀವು ಅಲ್ಲ ಬೆಳ್ಳುಳ್ಳಿ ಏನು ಕಟ್ ಮಾಡ್ಕೊಂಡಿವಲ್ಲ ಅದನ್ನು ಹಾಕ್ಬಿಡ್ತೀನಿ. ಸೊ ಎಲ್ಲ ಸೇರಿ ಚಂದಾಗ ಕರಗ್ತಾವ, ಫ್ರೈ ಆಗ್ತಾವ. ಆ್ಯಂಡ್ ಇದಕ್ಕೆ ಉಪ್ಪಿ ನೋಡಿ ಉಪ್ಪು ನೋಡಿ ಹಾಕ್ಬೇಕು ನೋಡ್ರಿ. ಯಾಕಂದ್ರೆ ನಾ ಆಗಲೇ ಇದು ಚಿಕನ್ ಏನು ಫ್ರೈ ಮಾಡ್ಕೊಂಡೆ ಎಲ್ಲ ಅವೆಲ್ಲ ಅದ್ರಾಗ ಅರ್ಶಿನ, ಉಪ್ಪು, ಎಣ್ಣೆ ಹಾಕಿರ್ತೀನಿ. ಸೊ ಹಾಗಾಗಿ ಇದಕ್ಕೆ ಸ್ವಲ್ಪ ನೋಡಿ ಹಾಕೋಬೇಕು. ಇದು ಫುಲ್ಲಿ ಕೆಂಪಾಗುತ್ತಾನ ಹುರ್ಕೋತೀನಿ ಇಷ್ಟೇ. ಇದು ನೋಡ್ರಿ ಚಿಕನ್ ಹೆಂಗಾಗೈತಿ, ಮಸ್ತ್ ಫುಲ್ ಬಾಯ್ಲ್ ಆಗೈತೆಲ್ಲ. ಇದ್ರಾಗ ಅರ್ಶಿನ ಉಪ್ಪು ಐತಿ ಈಗ. ಸೊ ಇಲ್ಲಿ ಸ್ವಲ್ಪ ಹಾಕ್ಬೇಕ್ರಿ ಅಷ್ಟೇ. ನಮ್ಮ ತಮ್ಮನ ಫೇವ್ರೇಟ್ ರೆಸಿಪಿ ನೋಡ್ರಿ ಇದು. ನಿನ್ನೆ ಹೇಳೇನು ಇದನ್ನು ಮಾಡತ್ತ, ಸೊ ಮಾಡತ್ತೀನಿ.
ಸೊ ಇದ್ರಾಗೆ ನಾನು ಒಂದು ಸ್ವಲ್ಪ ಈಗ ಅರ್ಶಿನ ಹಾಕೊಂಡ್ಬಿಡ್ತೀನಿ, ಕರಗ್ತದೆ ಜಲ್ದಿ ಉಳ್ಳಾಗಡ್ಡಿ. ಅದು ಉಪ್ಪು ಅರ್ಶಿನ ಹಾಕಿದ್ರೆ ಜಲ್ದಿ ಕರಗ್ತದೆ ನೋಡ್ರಿ ಉಳ್ಳಾಗಡ್ಡಿ. ಆಗಲೇ ಅದ್ರಾಗೂ ಹಾಕೀನಿ, ಇದ್ರಾಗ ಒಂದು ಸ್ವಲ್ಪ ಹಾಕಾಕತ್ತೀನಿ ಟೇಸ್ಟ್ ಸಲುವಾಗಿ. ಇದು ಫುಲ್ ಕೆಂಪಾಗನ ಈಗ ಚಿಕನ್ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲ, ಕರಿಮೆಣಸು ಪೌಡ್ರ್ ಹಾಕಿ ಕೊತ್ತಂಬರಿ ಮತ್ತು ಲಿಂಬೆಹಣ್ಣು ಹಿಂಡಿದ್ರೆ ರೆಡಿ ಆಗ್ತದೆ. ಸೊ ನೋಡ್ರಿ ಈಗ ಚಿಕನ್ ಹಾಕ್ಕೊಂಡೀನಿ. ಇದ್ರೊಳಗೆ ಒಂದು ಸ್ವಲ್ಪ ಕರಿಮೆಣಸು ಪೌಡ್ರ್ ಹಾಕೊಂಡು ಹಾಕ್ಕೋಬೇಕು, ಮತ್ತು ಒಂದು ಸ್ವಲ್ಪ ಚಿಕನ್ ಮಸಾಲೆ, ಮತ್ತು ಒಂದು ಸ್ವಲ್ಪ ಗರಂ ಮಸಾಲೆ ಹಾಕೋಬೇಕು ನೋಡ್ರಿ. ಸೊ ಆಯ್ತು, ಇಷ್ಟು ಹಾಕ್ಕೊಂಡು ತಿರುವ್ಯಾಡಿ ಒಂದು ಐದು ನಿಮಿಷ ಮುಚ್ಚಿಟ್ರೆ chicken dry ready, perfect ready ಆಗ್ತದೆ ನೋಡ್ರಿ. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ, ಕೊತ್ತಂಬರಿ ಒಂದು ಸ್ವಲ್ಪ ಲಿಂಬೆಹಣ್ಣು, ಒಂದು ಅರ್ಧ ಲಿಂಬೆಹಣ್ಣು ಅಥವಾ ಒಂದು ಲಿಂಬೆಹಣ್ಣು ಹಿಂಡ್ಕೊಂಡು ಮುಚ್ಚಿಡ್ಬೇಕ್ರಿ ಮ್ಯಾಗ. ಓಕೆ ಫ್ರೆಂಡ್ಸ್, ನೋಡಿರಿ ಫೈನಲಿ ಎಲ್ಲ ಅಡ್ಗೆ ರೆಡಿ ಆಯಿತು. ಇಲ್ಲಿ ಚಿಕನ್ ಫ್ರೈ ಐತಿ ಆ್ಯಂಡ್ ಇಲ್ಲಿ ಚಿಕನ್ ಶೇರ್ವಾ ಕುದಿಯಾತದ ಆಯ್ತು. ಈಗ ಬಂದ್ ಮಾಡಿ ಮುಚ್ಚಿಬಿಡ್ತೀನಿ. ಮತ್ತು ಇಲ್ಲಿ ಉಳ್ಳಾಗಡ್ಡಿ ಲಿಂಬುನು ಕಟ್ ಮಾಡಿ ಇಟ್ಟೀನಿ, ಬರಾನ ಮತ್ತು ಆಗಲ್ಲ ಅಂಥೇಳಿ. ಆ್ಯಂಡ್ ಇದು ಚಿಕನ್ ಡ್ರೈ ಮಸ್ತಾಗಿರ್ತದೆ ನೋಡ್ರಿ. ಮತ್ತು ಈ ಕಡೆ ಇದು ಚಿಕನ್ದು ಸೂಪ್ ತೆಗ್ದೀನಿ. ಸೊ ಅಡ್ಗೆ ರೆಡಿ ಆಗೈತಿ. ಲಾಸ್ಟ್ ಕುಕ್ಕರ್ ಒಳಗೆ ಅನ್ನಕ್ಕೆ ಇಟ್ಟೀನಿ. ಮಮ್ಮಿ ಅಂತೂ ರೊಟ್ಟಿ ಚಪಾತಿ ಮಾಡ್ಕೊಂಬರತ್ತಾರ ರೀ. ಅಂದ್ರೆ ನಮ್ಮ ಮನೆಗೆ ದಿನಾಲು ಅಂಟಿ ಬರ್ತಾರಲ್ಲ ಮಾಡ್ಕೊಡಕ್ಕೆ ರೊಟ್ಟಿ ಚಪಾತಿ, ಸೊ ಅವ್ರ ಕಡೆಯಿಂದ ಮಾಡಿಸ್ಕೊಂಬರತ್ತಾರ. ಸೊ ನೋಡ್ರಿ ಎಲ್ಲ ಅಡ್ಗೆ ಮಾಡಿ ಗ್ಯಾಸ್ ಕಟ್ಟಿನೂ ಕ್ಲೀನ್ ಮಾಡ್ಕೊಂಬಿಟ್ಟೆ. ಈಗ ಮಮ್ಮಿ ಕಾಲ್ ಮಾಡಿದ್ರು. ಸೊ ಈಗ ಮಮ್ಮಿ ಕಾಲ್ ಮಾಡಿದ್ದೆ ರೀ, ಬರಾತಾರತ್ತ ಇಲ್ಲೇ ರೈಲ್ವೆ ಗೇಟ್ ಹತ್ರ ಅದಾರತ್ತ. ಹಾಗಾಗಿ ರೆಡಿಯಾಗಿ ಕೆಳಗೆ ಬಾ ಅಂತ ಹೇಳ್ಯಾರ. ಅವ್ರ ಮ್ಯಾ ಬರ್ಲತ್ರಿ ಈಗ, ಮತ್ತೆ ಟೈಮ್ ಆಗ್ತದೆ ಅಂತ ಹೇಳಿ. ಸೊ ಒಮ್ಮೆ ಡೈರೆಕ್ಟ್ ಮನೆ ನೋಡಿಕೊಂಡು ಆಮ್ಯಾಗ ಮನೆಗೆ ಬರ್ತೀನಿ ಅಂದಾರೆ. ಈಗೆಲ್ಲ ರೆಡಿ ಆಗೈತಿ ಈಗ ಅಡ್ಗೆ. ಈಗಿಟ್ಟು ನಾ ಏನು ರೆಡಿ ಆಗಲ್ಲ ರೀ, ಆಲ್ರೆಡಿ ರೆಡಿ ಆಗೀನಿ. ಸೊ ಇದು ಹಿಂಗೆ ಹೋಗ್ತೀನಿ ಏನು ಮನೆ ಕಾರೊಳಗೆ ಕುಂತು ಹೋಗಿ ಮನೆ ನೋಡಿ ವಾಪಸ್ ಬರ್ತೀವಿ ಕಾರೊಳಗೆ. ಸೊ ಹಂಗಾಗಿ ಹೋಗ್ತೀನಿ ನಾ, ಇಷ್ಟೇ ರೆಡಿ ಏನು ಆಗಂಗಿಲ್ಲ. ಸೊ ರೆಸಿಪಿನ ಶೇರ್ ಮಾಡ್ಕೊಂಡೀನಿ ಒಂದೇ. ಸೊ ಅದನ್ನು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೇನಿ ರೀ, ಮತ್ತು ಜಾಸ್ತಿ ಪೂರ್ತಿ ವಿಡಿಯೋ ಮಾಡಿದ್ರೆ ವಿಡಿಯೋ ಭಾಳ ಲೆಂತಿ ಆಗ್ತದೆ ಅಂತ ಹೇಳಿ. ಈ ರೆಸಿಪಿನ ಟ್ರೈ ಮಾಡಿರಿ ನೀವು, ಮಸ್ತ್ ಆಗ್ತದೆ ಚಿಕನ್ ಡ್ರೈ, ಭಾಳ ಮಸ್ತ್ ಆಗ್ತದೆ ರೀ ಟೇಸ್ಟ್. ಸೊ ಟ್ರೈ ಮಾಡಿರಿ. ಈಗ ಆಯ್ತು, ಇದು ಬಂದ್ ಮಾಡಿಬಿಡ್ತೀನಿ ಸದ್ದು. ಸೊ ಬರ್ರಿ ಈಗ ಹೋಗೋಣ ಅಂತ. ಈ ಸದ್ ಬರ್ತಾರೆ, ಬರಾನ ಹೋಗಿ ವಿಡಿಯೋ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಹೊಂಟೀವಿ ಇಲ್ಲಿ. ಹ್ಞೂ ಮಾಡಪ್ಪ ನಿಮ್ಮ ಮೊದಲು. ಹಾಂ
ಈಗ ಆಲ್ರೆಡಿ ಇವರು ಬಂದಾರಂತೆ, ಸೊ ಮನೆಗೆ ಬರಲ್ಲ ಅಂತ ಆ ಕಡೆದ ಕಡೆ ಅಲ್ಲಿ ಮನೆಗೆ ಹೋಗ್ತೀನಿ ಅಂದಾರ. ಇಲ್ಲಿಂದ ನಾನು, ನಮ್ಮ ಮನೆಯವರು, ನಮ್ಮ ಪಾಪ ಹೊಂಟೀವಿ. ಮತ್ತು ಅವರು ಸುತ್ತಾಕಿ ಬರೋ ತನಕ ಲೇಟ್ ಆಗ್ತದೆ. ಸೊ ಒಮ್ಮೆ ಅಲ್ಲಿ ಮುಗಿಸ್ಕೊಂಡೆ ನಮ್ಮ ಮನೆಗೆ ಬರ್ತಾರೆ. ಈಗ ನಾವು ಹೊಂಟೀವಿ ಬರ್ರಿ, ಯಾಕಂದ್ರೆ ನಾನು ಒಟ್ಟ ಹೋಗಂಗೆ ಇಲ್ಲ ಅಲ್ಲಿ. ಸೊ ಹಂಗಾಗಿ ನಾನು ಬರ್ತೀನಿ ಅಂತ ಹೇಳೀನಿ. ಬರ್ರಿ ಈಗ ಹೋಗೋಣ. ನಮ್ಮ ಮಮ್ಮಿ ಮನೆ, ಮಮ್ಮಿ ಕನಸಿನ ಮನೆ ರೀ. ಸೊ ಎಲ್ಲಿ ತನಕ ರೆಡಿ ಆಗೈತಿ ಅಂತ ಹೇಳಿ ನೋಡೋಣ. ಹೋಗೋಣಪ್ಪ ಬಾ. ನಡಿ ನಡಿ, ಕೆಳಗೆ ಇಳಿ ಸೊಕಾಸು ನಡಿ. ಸೊ ಬರ್ರಿ ಈಗ ಹೋಗೋಣ. ಒಮ್ಮೆ ಅಲ್ಲಿ ಹೋಗೋಣ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನಡ್ರಿ. ಇವಾಗ ಮಮ್ಮಿ ಮನೆ ನೋಡಕ್ಕೆ ಹೊಂಟೀವಿ ನೋಡ್ರಿ. ಬೈಕ್ ಮೇಲೆ ನಾನು, ನನ್ನ ಹಸ್ಬೆಂಡ್, ನಮ್ಮ ಪಾಪು ಮೂರು ಜನ ಹೊಂಟೀವಿ. ಆ ಕಡೆಯಿಂದ ಅವರು ಡೈರೆಕ್ಟ್ ಈಗ ಮನೆಗೆ ಹೋಗ್ಯಾರಂತ್ರಿ. ನಮ್ಮ ಮಮ್ಮಿ ಮತ್ತು ತಮ್ಮ, ಅವನ ಫ್ರೆಂಡ್ಸ್ ಬಂದಾರತ್ತ, ಮತ್ತು ನಮ್ಮ ತಂಗಿ. ಸೊ ಇಷ್ಟು ಜನ ಅವ್ರು ಆಲ್ರೆಡಿ ಹೋಗ್ಯಾರಲ್ಲಿ. ಮನೆಗೆ ಬ್ಯಾಡ ಅಂದ್ರು ನೋಡ್ರಿ, ಯಾಕಂದ್ರೆ ಲೇಟ್ ಆಗ್ತದೆ ಮತ್ತೆ ಬಂದ್ವಿ ಅಂದ್ರೆ ಮನೆಗೆ ಅಂಥೇಳಿ ಆ ಕಡೆ ಹೋಗಿ ಒಮ್ಮೆ ಬರ್ತೀವಿ ಅಂತಂದರು. ಸೊ ಹಂಗಾಗಿ ನಾವೇ ಹೊಂಟೀವಿ. ಇದು ನೋಡ್ರಿ ನಮ್ಮ ಮನೆ ಎಲ್ಲಿ ಬರ್ತಂದ್ರೆ ಇದು ಶಾಂತಿ ನಿಕೇತನ್ ಸ್ಕೂಲ್ ಏನೈತಲ್ಲ ಅದ್ರ ದಾಟಿನ ಮುಂದೆ ಹೋಗಬೇಕು. ಆ ಗೋಲ್ಗುಮಟ್ ಹಿಂದ್ಗಡೆ ಆಗ್ತದೆ. ಬಟ್ ಕರೆಕ್ಟ್ ಲೊಕೇಶನ್ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ, ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ನಾವು ಕರೆಕ್ಟ್ ಅಡ್ರೆಸ್ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಎಲ್ಲ ನಿಮಗೂ ಗೊತ್ತೈತಿ. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಸಾಕಷ್ಟು ಜನ ಬರೀ ವ್ಲಾಗ್ಸ್ ಯಾವ್ದು ಹಾಕ್ತೀನಿ ಅದ್ರೊಳಗೆ ನಿಮ್ಮ ಮನೆ ಎಲ್ಲಿ ಬರ್ತದೆ ಅಡ್ರೆಸ್ ಹೇಳ್ರಿ ಈ ಥರ ಎಲ್ಲ ಕಮೆಂಟ್ ಮಾಡ್ತಿರ್ತೀರಿ. ಬಟ್ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ನಮ್ಮದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲೈತೆ ಅಂತ ಹೇಳೋಕ್ಕಾಗಂಗಿಲ್ಲ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಸೊ ಫೈನಲಿ ನೋಡ್ರಿ ಬಂದು ರೀಚ್ ಆದ್ವಿ ಮಮ್ಮಿ ಮನೆಗೆ. ಸೊ ಕನ್ಸ್ಟ್ರಕ್ಷನ್ ಎಲ್ಲಿ ತನಕ ಬಂದೈತೆ ಅಂತ ಹೇಳಿ ಬರ್ರಿ ಈಗ ನೋಡೋಣ. ಮಮ್ಮಿದು ಬಂದು ಆಲ್ರೆಡಿ ನೋಡಾಕತ್ತಾರ.
ಅವರಮ್ಮ ಸೋನಮ್ಮ
ಕೀರ್ತಿ ಹ್ಯಾ ಮಾಡ
ನೋಡ್ರಿ.
ಎಲ್ಲ ಏ ಬೋಂಡ ಬಂದ ನೋಡ್ರಿ ಇಲ್ಲಿ, ಬೋಂಡ ಅದ ನೋಡ್ರಿ ಇಲ್ಲಿ. ಇಲ್ಲ ಬೋಂಡ ಅದನ ಬ್ಲಾಗರ್ ಅದ ನೋಡ್ರಿ. ನಿನ್ ಚಾನಲ್ ಹೆಸರು? ನಿತೀಶ್ ಕುಮಾರ್ ಅಷ್ಟೇ ಐತಿ. ನಿತೀಶ್ ಕುಮಾರ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಎಲ್ಲರೂ. ಬಾಗಲಕೋಟ್ ವ್ಲಾಗ್ ಮಾಡ್ತಾನ.
ಅದೇ ಬಂಗಾರಿ.
ನಾವೇನು ಮಾಡತ್ತೀವಿ?
ಪೇಂಟಿಂಗ್ ಏನಾದ್ರು ಸಂತೋಷ.
ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ಮಮ್ಮಿ ಮನೆ ಇವತ್ತು ನಿಮಗೆ ತೋರ್ಸಾಕತ್ತೀನಿ ಎಲ್ಲಿ ತನಕ ಬಂದೈತೆ ಅಂತ ಹೇಳಿ. ಇನ್ನು ಕೆಲಸ ಶುರು ಐತೆ ನೋಡ್ರಿ, ಕೆಲಸ ಮಾಡಾಕತ್ತಾರೆಲ್ಲ. ಅದು ಗಿಲಾವೇನ ಅಂತಾರಲ್ಲ, ಸೊ ಅದನ್ನು ಮಾಡಾಕತ್ತಾರೆ. ಈಗ ನೆಕ್ಸ್ಟ್ ಪೇಂಟ್ ನೋಡ್ರಿ, ಪೇಂಟಿಗೆ ಬಂದು ನಿಂತದ, ಈಗ ಪೇಂಟ್ ಮಾಡ್ತಾರೆ ನೆಕ್ಸ್ಟ್. ಆಮೇಲೆ ಕೆಳಗಡೆ ಟೈಲ್ಸ್ ಅದೆಲ್ಲ ಹಾಕಿಬಿಟ್ಟಾರ ಆಲ್ರೆಡಿ, ವೆಟರ್ ಪ್ಯಾಡ್ ಅಂತಾರಲ್ಲ, ಸೊ ಅದನ್ನು ಹಾಕ್ಯಾರ. ಆಮೇಲೆ ಇದು ಮಮ್ಮಿ ಮನೆ ನೋಡ್ರಿ, ಇದು ಹಾಲ್. ಇದು ಆ್ಯಕ್ಚುಲಿ ಡಬಲ್ ಬೆಡ್ರೂಮ್ ಅದಾವ. ಈಗೇನು ಆ ಕಡೆ ಮಮ್ಮಿ ನಿಂತಾರಲ್ಲ ಅದೊಂದು ಬೆಡ್ರೂಮ, ಈ ಕಡೆ ಸೈಡ್ ಇನ್ನೊಂದು ಬೆಡ್ರೂಮ್ ಐತಿ. ಸೊ ಇದು ದೇವ್ರ ರೂಮ್ ನೋಡ್ರಿ, ದೇವ್ರ ಮನೆ. ಸೊ ಫೈನಲಿ ಯಾವ ಥರ ಆಗೈತೆ ತೋರಿಸ್ತೀನಿ. ಇದು ಅಡ್ಗೆ ಮನೆ ನೋಡ್ರಿ, ಓಪನ್ ಕಿಚನ್ ಮಾಡಾಕತ್ತಾರ ಮಮ್ಮಿ ಆಲ್ರೆಡಿ. ನಾನು ರಗಡ್ ವ್ಲಾಗ್ ಒಳಗೆ ಹೇಳಿದ್ದೆ. ಸೊ ಓಪನ್ ಕಿಚನ್ ನೋಡ್ರಿ, ಇದು ಇಂಟೀರಿಯರ್ದು ಮಾಡ್ಸೋರು ಅದಾರ. ಸೊ ನೆಕ್ಸ್ಟ್ ಎಲ್ಲ ವ್ಲಾಗ್ ಶೇರ್ ಮಾಡ್ಕೋತೀನಿ. ಇದು ಇನ್ನೊಂದು ಬೆಡ್ರೂಮ್ ನೋಡ್ರಿ, ಎರಡು ಬೆಡ್ರೂಮ್ ಅದಾವ ಅಂದೆಲ್ಲ. ಸೊ ಇದು ಇನ್ನೂ ಕೆಲಸ ಶುರು ಐತಿ, ಇನ್ನೊಂದು ಏನಂದ್ರು ಒಂದು ತಿಂಗಳು ಎರಡು ತಿಂಗಳೊಳಗೆ ಕಂಪ್ಲೀಟ್ ಆಗೋದೈತಿ. ಮತ್ತು ಈ ಕಡೆ ಅಟ್ಯಾಚ್ ಬಾತ್ರೂಮ್, ಎರಡು ಕಡೆ ಅಟ್ಯಾಚ್ ಬಾತ್ರೂಮ್ ಮಾಡ್ಯಾರ. ಸೊ ಇಲ್ಲಿ ಆಲ್ರೆಡಿ ಎಲ್ಲ ಟೈಲ್ಸ್ ಅದು ಹಾಕ್ಯಾರ ನೋಡ್ರಿ. ನಮ್ಮ ತಮ್ಮ ಮತ್ತು ನಮ್ಮ ಮನೆಯವ್ರು ಹೋಗಿ ಸೆಲೆಕ್ಟ್ ಮಾಡ್ಕೊಂಡ್ ಬಂದಿದ್ರು, ನಾವೇನು ಯಾರೂ ಹೋಗಿದ್ದಿಲ್ಲ, ಹಾಗಾಗಿ ವಿಡಿಯೋ ಶೇರ್ ಮಾಡ್ಕೊಂಡಿಲ್ಲ. ಸೊ ಅವರೇ ಮಾಡ್ಕೊಂಡಾರ. ಮತ್ತು ಕೆಳಗಡೆ ಟೈಲ್ಸ್ನು ಹಾಕ್ಯಾರ, ವೆಟರ್ ಪ್ಯಾಡ ಎಲ್ಲ ಪೂರ್ತಿ ಇದೆಲ್ಲ ಸೆಟ್ ಆಗಿ ಎಲ್ಲ ಕ್ಲೀನ್ ಮಾಡುತ್ತಾನ ಇನ್ನು ಟೈಮ್ ತಗೋತದ್ರಿ, ಮಸ್ತ್ ಆಗ್ತದ ಮನೆ ಅಂತೂ. ಸೊ ಫೈನಲ್ ಲುಕ್ ಯಾವ ಥರ ಐತೆ ಅಂತ ನೋಡಕ್ಕೆ ನಾವು ಅಂತೂ ಭಾಳ ವೇಟ್ ಮಾಡಾಕತ್ತೀವಿ ಎಲ್ಲರೂ. ನಮ್ಮ ಮಮ್ಮಿ ನೋಡ್ರಿ ಭೂಮಿ ಪೂಜೆ ಮಾಡಕ್ಕೆ ಬಂದವರು ಇನ್ನೂ ತನ ಬಂದಿದ್ದಿಲ್ಲ ಮನೆ ನೋಡಕ್ಕೆ. ಸೊ ಇದೇ ಫಸ್ಟ್ ಬಂದಿದ್ದವರು. ಸೊ ನೋಡಿ ಫುಲ್ ಖುಷಿ ಆದ್ ನೋಡ್ರಿ ಆದ್ರು ನೋಡ್ರಿ, ಭಾಳ ವರ್ಷದಿಂದ ಕನಸಿತ್ತು ಅವ್ರಿಗೆ, ನಾನು ಒಂದು ಮನೆ ಕಟ್ಬೇಕಂತ. ಫೈನಲಿ ಇವತ್ತು ಅವ್ರ ಕನಸ ನನಸಾಗಕತ್ತದ. ನಮ್ಮ ಮಮ್ಮಿಗಿಂತ ನಮ್ಗೆಲ್ಲರಿಗೆ ಭಾಳ ಖುಷಿ ಆಗೈತೆ ನೋಡ್ರಿ. ಮೊದ್ಲಿಂದ ಎಲ್ಲ ಭಾಳ ಕಷ್ಟಪಟ್ಟು ಬಂದಾರ. ಸೊ ಫೈನಲಿ ಒಂದು ಮನೆ ಮಾಡ್ಕೊಂಡ್ರು ಅಂತ ಹೇಳಿ. ಈಗ ನೋಡ್ರಿ ಎಲ್ಲ ನೋಡಿ ಬಂದ್ರು ಒಳಗಡೆ ಬಂದು ಈಗ ಒಂದು ಸ್ವಲ್ಪ ಹೊತ್ತು ಕುಂತಾರ ಹೊರಗೆ. ಯಾಕಂದ್ರೆ ಪೇಂಟ್ ಮಾಡೋರು ಬರೋರು ಇದ್ದರಿ. ಸೊ ಅಂದ್ರೆ ಪೇಂಟ್ ಈಗ ಮಾಡ್ಬೇಕಲ್ಲ ನೆಕ್ಸ್ಟ್, ಅದ್ರದ್ದು ಮಾತಾಡಕ್ಕೆ ಬರೋರು ಇದ್ರು ಪೇಂಟರ. ಸೊ ಹಂಗಾಗಿ ವೇಟ್ ಮಾಡಾಕತ್ತಿದ್ವಿ ಎಲ್ಲರೂ. ಅವ್ರು ಬಂದ ಕೂಡಲೇ ಒಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿ ಅವ್ರ ಜೊತೆ ವಾಪಸ್ ಮನೆಗೆ ಹೋಗ್ತೀವಿ ಎಲ್ಲರೂ. ಹಿಂಗೆ ಆಗಳ ಏನಂದ ಕೇಳ ನಿತೀಶ್, ಏನಂದ ಅವನಿಗೆ?
ಬೋಂಡಾ ಅಂದ.
ಬೋಂಡಾ ಅಂದಿ.
ಕಿತ್ತಿ ಅಂದಿ ಅಂದ್ಲೆ, ಕಿತ್ತಿ ಅಂದಿ. ಯಾರು ಹೇಳ?
ಸೊ ಫ್ರೆಂಡ್ಸ್ ನೋಡ್ರಿ, ಅಲ್ಲೇನು ಗಾಡಿ ಒಳಗೆ ಕುಂತಾರಲ್ಲ, ಇದೇ ಗಾಡಿ ಒಳಗೆ ನೋಡ್ರಿ ನಮ್ಮ ಮಮ್ಮಿಯವ್ರ ಊರಿಂದ ಬಂದಿದ್ದು ಓಮಿನಿ ಒಳಗೆ. ಇದು ನಮ್ಮ ತಮ್ಮನ ಫ್ರೆಂಡಿಂದ ನೋಡ್ರಿ, ಅಲ್ಲಿ ಎದುರುಗಡೆ ನಿಂತಲ್ಲ ಫಸ್ಟ್ ಒನ್. ಸೊ ಅವಂದೇ ನಿತೀಶ್ ಅಂತ ಹೇಳಿ, ಆಗಳೇ ಯೂಟ್ಯೂಬ್ ಚಾನಲ್ ಐತೆ ಅಂತ ಹೇಳ್ದಲ್ಲ ನಿಮ್ಗೆ. ಸೊ ಅವಂದೇ ಗಾಡಿ ತೊಗೊಂಡು ಬಂದಾರ ಊರಿಂದ. ಇವರೆಲ್ಲರೂ ಸೇರೇ ಬಂದಾರ ನೋಡ್ರಿ. ನಮ್ಮ ತಮ್ಮನ ಕ್ಲೋಸ್ ಫ್ರೆಂಡ್ಸ್ ಇವರೆಲ್ಲ. ನಿತೀಶ, ಆಮೇಲೆ ಒಳಗಡೆ ಕುಂತಾನಲ್ಲ ಇವನು ದರ್ಶನ್ ಅಂತ ಹೇಳಿ ನೋಡ್ರಿ. ದರ್ಶನ್ಗಂತೂ ಆಲ್ರೆಡಿ ಒಂದು ಎರಡು ಮೂರು ವ್ಲಾಗ್ಸ್ ಒಳಗೆಲ್ಲ ನೋಡಿರ್ತೀರ ಅಂತ ಅನ್ಕೋತೀನಿ, ಮೊದಲಿನ ವ್ಲಾಗ್ಸ್ ನೋಡೋರೆಲ್ಲ. ಸೊ ಅವರು ಬಂದಾರ ಇಬ್ರು ಗಾಡಿ ಒಳಗೆ. ಆ್ಯಂಡ್ ಈಗ ನಾವೆಲ್ಲರೂ ವೇಟ್ ಮಾಡತ್ತೀವಿ ಮನೆಗೆ ಹೋಗೋ ಸಲುವಾಗಿ. ಯಾಕಂದ್ರೆ ನಮ್ಮ ತಂಗಿಗಂತೂ ಭಾಳ ಅಂದ್ರೆ ಭಾಳ ಹಸು ಆಗಿಬಿಟ್ಟಿತ್ತು. ಪಾಪ ಟೈಮ್ ಆಲ್ರೆಡಿ ಮೂರುವರೆ ನಾಲ್ಕು ಗಂಟೆ ಯಾಕೆ ಬಂದಿತ್ತು. ನಮ್ಮ ತಂಗಿಗೆ ದರ್ಶನ್ಗೆ ಎಲ್ಲರಿಗೆ ಹಶು ಆಗಿಬಿಟ್ಟಿತ್ತು ರೀ. ನಾವು ಪೇಂಟರ್ ಸಲುವಾಗಿ ವೇಟ್ ಮಾಡತ್ತಿದ್ವಿ, ಅವ್ರು ಬಂದ ಕೂಡಲೇ ಅವ್ರಿಗೆ ಒಪ್ಪಿಸಿ ಹೋಗ್ಬೇಕಂತ ಹೇಳಿ. ನಮ್ಮ ತಮ್ಮನೂ ಇದೇ ಗಾಡಿ ಒಳಗೆ ಬರ್ಬೇಕಲ್ಲ, ಸೊ ಹಂಗಾಗಿ ನಾವು ಎಲ್ಲರೂ ವೇಟ್ ಮಾಡ್ಕೊಳಕತ್ತಿದ್ವಿ ಜಲ್ದಿ ಹೋಗಿ ಊಟ ಮಾಡ್ಬೇಕಂತ ಹೇಳಿ. ಆಲ್ರೆಡಿ ಟೈಮ್ ಮೂರುವರೆ ನಾಲ್ಕು ಆಗಿತ್ತು ನೋಡ್ರಿ. ಸೊ ಏನು ಮಾಡೋದು, ಎಲ್ಲ ಒಪ್ಪಿಸಿ ಹೋಗ್ಬೇಕಂತ ಕೂತ್ವಿ. ಆಲ್ರೆಡಿ ಪ್ರೇಂಟ್ ಪೇಟರ್ನು ಬಂದ್ರು, ಈಗ ಬಂದ ಕೂಡಲೇ ಅವ್ರಿಗೆ ಒಪ್ಪಿಸಿ ಈಗ ಮನೆಗೆ ಹೊಂಟಿವಿ ನೋಡ್ರಿ. ಸೊ ಬರ್ರಿ ಈಗ ಮನೆಗೆ ಹೋಗೋಣ, ಮನೆಗೆ ಹೋದ್ಮೇಲೆ ನಿಮ್ಗೆ ಒಮ್ಮೆ ಸಿಗ್ತೀನಂತ.
ನೋಡ್ರಿ ಈಗ ಬಂದ್ವಿ ಮನಿಗೆ, ಬರತ್ತಾರ ಈಗ. ಬಾ ಸದ್ಯ ಎಲ್ಲ ಪಟ ಪಟ ಬಿಸಿ ಮಾಡ್ತೀನಿ ಅಡ್ಗೆ. ಟೈಮ್ ಭಾಳ ಆಗೈತ್ರಿ ಇಷ್ಟೊತ್ತನ. ಸೊ ಇವಾಗ ಮನೆಗೆ ಬಂದ ಕೂಡಲೇ ನಾ ಎಲ್ಲ ಅಡ್ಗಿನೂ ಪಟ ಪಟ ಬಿಸಿ ಮಾಡ್ಕೊಂಡ್ಬಿಟ್ಟೆ ನೋಡ್ರಿ. ಎಲ್ಲರಿಗೆ ಹಶು ಆಗ್ಬಿಟ್ಟಿತ್ತು ಫುಲ್. ಆಲ್ರೆಡಿ ನಾಲ್ಕೂವರೆ ಐದು ಗಂಟೆ ಆಗಿತ್ತು ನಾವು ಮನೆಗೆ ಬರುತ್ತನ. ಅಡ್ಗೆ ಮಾಡಿಟ್ಟು ಹೋಗಿದ್ದೆ ಅಂತ ಚಲೋ ಆಯ್ತು ನೋಡ್ರಿ. ಬಂದ ಕೂಡಲೇ ಏನೂ ಆಗತ್ತಿದ್ದಿಲ್ಲ. ಸೊ ಇಷ್ಟೊತ್ತನ ಟೈಮ್ ಆಯಿತು. ಅನ್ನನೂ ಮಾಡಿ ಹೋಗ್ಬಿಟ್ಟಿದ್ದೆ ನಾನು, ಕುಕ್ಕರ್ ಹಚ್ಚಿ ಹೋಗ್ಬಿಟ್ಟಿದ್ದೆ. ಸೊ ಬಂದ ಕೂಡಲೇ ಅದಕ್ಕೆ ಎಲ್ಲ ಅಡ್ಗೆ ತಂದು ಮೊದಲು ಇಟ್ಕೊಳಕತ್ತೀನಿ ಹಾಲ್ ಒಳಗೆ ಕುಂತು. ಎಲ್ಲರೂ ಹೊರ್ಗ ಹೊರಗಡೆ ಕೂತೇ ಊಟ ಮಾಡ್ತೀವಿ ನೋಡ್ರಿ. ಹಿಂಗೆ ಫಸ್ಟ್ ಗಂಡು ಮಕ್ಳಿಗೆ ಕೊಡಬೇಕು, ಆಮೇಲೆ ನಾವು ಊಟ ಮಾಡ್ಬೇಕಂತೇನಿಲ್ಲ. ನಮ್ಮೋರೇ ಇದಾರೆ ಎಲ್ಲರೂ. ಸೊ ಹಂಗಾಗಿ ನಾವೆಲ್ಲರೂ ಕೂಡಿ ಊಟ ಮಾಡ್ತೀವಿ. ಬಟ್ ಬೇರೆದವ್ರು ಯಾರಾದರೂ ಹೊರಗಿನವ್ರು ಬಂದಿದ್ರೆ ಫಸ್ಟ್ ಗಂಡು ಮಕ್ಳಿಗೆ ಊಟಕ್ಕೆ ಕೊಟ್ಟೆ ಆಮೇಲೆ ನಾವು ಮಾಡ್ತೀವಿ. ಸೊ ಈ ಥರ ನಾವು ಮನ್ಯಾನವರೇ ಇದ್ವಿ ಅಂದರೆ ಎಲ್ಲರೂ ನಾವೇ ಊಟ ಮಾಡ್ತೀವಿ. ಸೊ ಎಲ್ಲರೂ ನಮ್ಮ ತಮ್ಮಗಳೇ ಇದಾರೆ. ನಮ್ಮ ತಮ್ಮನ ಫ್ರೆಂಡ್ಸ್ಗಳು ಬಂದಾರ, ಮೂರು ಜನ ಅದಾರ ಅಂತ ಹೇಳಿ ನಾಗಳೇ ಇಬ್ರು ಇದ್ರು. ಮತ್ತು ಇನ್ನೊಬ್ಬ ನಮ್ಮ ತಮ್ಮನ ಕ್ಲೋಸ್ ಫ್ರೆಂಡ್ ರೀ, ಸಣ್ಣವ್ರು ಇದ್ದಾಗಿಂದ ಫ್ರೆಂಡ್ಸ್ ಅವರು, ಇಲ್ಲೇ ಬಿಜಾಪುರ್ನಾಗೆ ಇರ್ತಾನೆ. ಅವನೇ ಪೇಂಟರ್ ಕರ್ಕೊಂಬಂದಿದ್ದ ಅಲ್ಲಿ. ಸೊ ಪೇಂಟರ್ ಕರ್ಕೊಂಬಂದು ಎಲ್ಲ ಮಾತಾಡ್ದಾಗನ ಅವನಿಗೆ ಕರ್ಕೊಂಬಂದ್ವಿ ಮನೆಗೆ ಬಾ ಊಟ ಮಾಡಿ ಹೋಗಾಕತ್ತಿತ್ತ. ಸೊ ಅವನು ಬಂದಾನೀಗ. ಈಗ ಎಲ್ಲರೂ ಸೇರಿ ಊಟ ಮಾಡತ್ತೀವಿ ನೋಡ್ರಿ. ಇವತ್ತಿನ ಅಡ್ಗೆ ಆಗಾಳೆ ತೋರಿಸಿ ನಿಮ್ಗೆ ಏನೇನು ಮಾಡೀನಂತ. Chicken sherwa, chicken dry, chicken fry, so ಇಷ್ಟೆಲ್ಲ ಅಡ್ಗೆ ಮಾಡಿದ್ದೆ ನೋಡ್ರಿ. ಮಮ್ಮಿ ಅಂತೂ ರೊಟ್ಟಿ ಚಪಾತಿ ಮಾಡ್ಕೊಂಬಂದಾರ ಭಾಳಷ್ಟು. ಸೊ ಅದೊಂದು ಈಸಿ ಆಯ್ತು ನನಗೆ ಕೆಲಸ, ಇಲ್ಲಾಂದ್ರೆ ಟೈಮ್ ಭಾಳ ತೊಗೋತಿತ್ತು ಎಲ್ಲ ಕೆಲಸ ಮಾಡಾಕ. ಬರೀ ಈಗ ಎಲ್ಲರೂ ಸೇರಿ ಊಟ ಮಾಡೋಣ. ಊಟ ಮಾಡಿದ್ಮೇಲೆ ನಿಮ್ಗೆ ಸಿಗ್ತೀನಂತ.
ತೆಳ್ಳನ್ ರೊಟ್ಟಿ ಒಳಗೆ ಒಯ್ದಿತ್ತ.
ಈ ಅಣ್ಣ ನೋಡ್ರಿ ಮಾತದಾಗ ಮನಿ ಕಟ್ತಾನ.
ಯಾವ ಅಷ್ಟಾಗ ದೂರ ಕುಂದ್ರಿಸಿ ಅವನಿಗೆ ಪಾಪ. ಸರಿ, ಅವನ ಕೂತಾನ.
ಪಾಪ ಏನ್ ಬೇಕು ನೀ? ಬಾಬಾ ಏನ್ ಬೇಕು ರಜಾ?
ಚಪಾತಿ ಒಂದು ಹಾಕಿವನಿಗೆ. ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲಾರ್ದು ಊಟ ಆಯಿತು. ಮಸ್ತಾಗಿ ಹೊಟ್ಟೆ ತುಂಬ ಎಲ್ಲರೂ ಊಟ ಮಾಡಿದ್ವಿ. ಎಲ್ಲರಿಗೂ ಸಿಕ್ಕಾಪಟ್ಟೆ ಹಸಿವು ಆಗಿತ್ತು. ಸೊ ಎಲ್ಲರೂ ಊಟ ಮಾಡಿ ಈಗ ಲಾಸ್ಟಲ್ಲಿ ನೋಡ್ರಿ ಜೀರಾ ಸೋಡಾ ಕುಡಿಯತ್ತೀವಿ. ಸೊ ನಾನ್ ವೆಜ್ ಅಡ್ಗೆ ಮಾಡಿದಾಗ ಇದನ್ನು ಜಾಸ್ತಿ ನಾವು ಯಾವಾಗೂ ತೊಗೊಂಡೇ ಬರ್ತೀವಿ ಜೀರಾ ಸೋಡಾ. ಸೊ ತೊಗೊಂಬಂದಾರ, ಕುಡಿಯತ್ತೀವಿ ನೋಡ್ರಿ. ಆ ಅಡ್ಗಿದು ಹೇಳ್ಬೇಕಂದ್ರೆ ನಿಮ್ಗೆ ಎಲ್ಲನೂ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ನೋಡ್ರಿ ಟೇಸ್ಟ್. ನಾ ಮಾಡತ್ತೀನಿ ಅಂತ ಹೇಳತ್ತಿಲ್ಲ, ನನ್ಕಿಂತ ಅಲ್ಲಿದ್ದವ್ರು ಎಲ್ಲರೂ ಹೇಳತ್ತಿದ್ರು. ಅವರು ನಮ್ಮ ತಮ್ಮಗಳು, ನಮ್ಮ ಮಮ್ಮಿ ಎಲ್ಲರೂ ಭಾಳ ಇಷ್ಟಪಟ್ರು ನೋಡ್ರಿ ಅಡ್ಗೆ. ಸಾರು ಅಂತೂ ಭಾಳ ಮಸ್ತ್ ಆಗಿತ್ತು ರೀ. ಫುಲ್ ಸ್ವಲ್ಪ ತಿಳಿ ಮಾಡಿದ್ದೆ, ಹಂಗಾಗಿ ಮಸ್ತಾಗಿತ್ತು. ಮತ್ತು ಡ್ರೈ ನಮ್ಮ ತಮ್ಮನ ಫ್ರೇ ಫೇವ್ರೇಟ್ಲ ಅದು. ಸೊ ಅದು ಎಲ್ಲರಿಗೂ ಇಷ್ಟ ಆಯಿತು. ಮಸ್ತಾಗಿತ್ತು ನೋಡಕ್ಕ ಅಂತ ಎಲ್ಲರೂ ಅನ್ನಕತ್ತಿದ್ರು. ಸೊ ಮತ್ತು ಫ್ರೈನೂ ರೀ, ಎಲ್ಲ ಪ್ರತಿಯೊಂದು ಏನು ಮಾಡಿದ್ಲ ನಾವು ಎಲ್ಲನೂ ಭಾಳ ಮಸ್ತ್ ಟೇಸ್ಟ್ ಆಗಿದ್ದು. ಸೊ ನೋಡೋಣ್ರಿ ಈಗ ಡ್ರೈ ತೋರಿಸಿ ನಿಮಗೆ. ನೆಕ್ಸ್ಟ್ ಯಾರಾದರೂ ಕಮೆಂಟ್ ಮಾಡಿದರೆ ಫ್ರೈ ಏನು ಮಾಡಿದ್ದಲ್ಲ ನಾನು ಅದೆಲ್ಲ ಮಸಾಲೆ ಹಾಕಿ, ಸೊ ಫ್ರೈ ರೆಸಿಪಿನೂ ತೋರಿಸ್ತೀನಿ ಯಾವಾಗಾದರೂ ನೀವು ಕಮೆಂಟ್ ಮಾಡಿ ಹೇಳಿದ್ರಿ ಅಂದ್ರೆ. ಸೊ
ಇಲ್ಲ, ನಾ ಹಾಕಿದೆ.
<laughs>
ಮುಂದೆ ಹೋಗಲಾಗ್ಯದಲ್ಲ ಬಾ ಗಾಡಿ ಬಾಗನ.
ಹೋಗತ್ತ ನಾ ಅಂಜಿಲ್ಲ.
ಹ್ಮ್.
ಸಣ್ಣ ಸಣ್ಣ ಕೂಸು ಆಟ ಆಡತ್ತಾವ ನೋಡ್ರಿ, ಸಣ್ಣ ಕೂಸು. ಚಿನ್ನ ಅದ್ರ ಮ್ಯಾಗೆ ಹೋರ್ ನೀವು ಇಬ್ರು ಬಾಲ್ಗುಟ್ಟಿ.
ಬಾಯ್ ಮಾಡ್ ಮಮ್ಮಿ ಬರೋಕೆ.
ಬಾಯ್
ಏಯ್, ಇಲ್ಲಿ ನೋಡಿ, ಬಾಯ್ ಮಾಡು, ಕೈ ಮಾಡು.
ಕಾಲ್ ತೆಗಿಯಣ್ಣ.
ಕೀರ್ತಿ. ಸೊ ಇವಾಗ ವಾಪಸ್ ಎಲ್ಲರೂ ಊರಿಗೆ ಹೊಂಟ್ರು ನೋಡ್ರಿ. ಭಾಳ ಹೊತ್ತು ಕುಂತಂಗೆ ಆಗಲಿಲ್ಲ, ಯಾಕಂದ್ರೆ ಅಲ್ಲೇ ಮನೆ ಕಡೆ ಹೋಗ್ಬಿಟ್ರಿ ಡೈರೆಕ್ಟ್ ಹನ್ನೆರಡುವರೆಗೆ ಅದು. ಸೊ ಹೋಗಿ ಅಲ್ಲೇ ನಾಲ್ಕು ನಾಲ್ಕೂವರೆ ತನಕ ಅಲ್ಲೇ ಕುಂತು ಐದು ಗಂಟೆಗೆ ಮನೆಗೆ ಬಂದ್ವಿ. ಐದರ ಸಮೀಪೆ ಆಗಿತ್ತು ರೀ. ಸೊ ಬಂದ ಕೂಡಲೇ ಒಂದು ತಾಸು ಊಟ ಮಾಡಿದ್ವಿ ಎಲ್ಲರೂ ಕೂಡಿ. ಊಟ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷನೂ ಕೂಡಲಿಲ್ಲ, ಒಂದು ಸ್ವಲ್ಪ ಜೀರಾ ಸೋಡಾ ಕುಡಿದು ಈಗ ವಾಪಸ್ ಊರಿಗೆ ಹೊಂಟ್ರು ನೋಡ್ರಿ. ಮತ್ತು ನಾಳೆ ಮಮ್ಮಿ ಡ್ಯೂಟಿ ಐತಿ, ನಮ್ಮ ತಂಗಿ ಕಾಲೇಜ್ನೂ ಐತಿ, ನಮ್ಮ ತಮ್ಮಂದ ಅಂಗಡಿನೂ ಐತ್ಲ. ಸೊ ಹಂಗಾಗಿ ವಾಪಸ್ ಹೊಂಟಾರ. ಸ್ವಲ್ಪ ಹೊತ್ತು ನಿಂದಿರಲಿಲ್ಲ, ಮತ್ತು ಕತ್ತಲ್ನೂ ಆಗ್ತೈತಲ್ರಿ, ಹಾಗಾಗಿ ಹೋಗೋಣ ಹೋಗೋಣ ಅಂತಂದ್ರೆ ಎಲ್ಲರೂ. ಸೊ ಹೊಂಟಾರ ನೋಡ್ರಿ. ಈ ಸಲ ಅಂತೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕೆ ಆಗಲಿಲ್ಲ, ಜಲ್ದಿನೇ ಹೊಂಟಾರ ಅವರು. ಎಲ್ಲರೂ ಊರಿಗೆ ಹೋಗ್ಬೇಕಂತ ಹೇಳಿ ಎಲ್ಲಾರ್ದು ಒಂದೊಂದು ಕೆಲಸ ಇರತ್ತಾವ ನೋಡ್ರಿ. ಸೊ ಹಂಗಾಗಿ ಹೊಂಟಾರ. ಬರ್ರಿ ಈಗ ಅವ್ರಿಗೆ ಕಳಿಸಿ ಬರೋಣ ಅಂತ.
ಹಾಂ ಹಾಂ ಹಾಂ, ನಿಮ್ಮ ಚಾಚಿ ತೊಗೊಂಬರ್ನ. ಬಾಯ್ ಮಾಡು. ಹ್ಞೂ, ಬಾಯ್.
ಸ್ವಲ್ಪ ಅಲ್ಲಿ ತನ ಹೋರಿ ಮುಂದಕ್ಕೆ ಗಾಡಿ ಹತ್ತತನ ನಡ್ರಿ ಮುಂದೆ.
ಹಿಂಗೆ ಏ ಹೋಗು ಹೋಗು ನೀ.
ಇಲ್ಲಿ ಇಲ್ಲಿ ಮುಂದೆ
ಬಾಯ್ ಮಾಡು. ಬಾ ಬಾ ಬಾ.
ಬಾಯ್ ಬಾಯ್ ಮಾಡು.
ಬಾ. ಹ್ಞೂ ಹ್ಞೂ ಹ್ಞೂ. ಪೈಸೆ
ಪೈಸೆ ಹೊಂಟ್ರೋಡೋರು ಹತ್ತದ್ರಪ್ಪು.
ವಾತು ಬಾಯ್ ಮಾಡು.
ಹೋದ್ ನೋಡ್ರಿ, ಈಗ ಕಳಿಸಿ ಬಂದ್ವಿ. ಓಮಿನಿ ಗಾಡಿ ತೊಗೊಂಬಂದಿದ್ರು ನಮ್ಮ ತಮ್ಮನ ಫ್ರೆಂಡ್ದು. ಸೊ ಬಂದು ಅಲ್ಲಿ ಮನೆ ಕಡೆನೇ ಭಾಳ ಲೇಟ್ ಆಯ್ತು ರೀ. ಒಂದು ಎರಡು ಮೂರು ತಾಸು ಅಲ್ಲೇ ಕುಂತ್ವಿ. ಪೇಂಟ್ ಮಾಡೋರು ಬರೋರು ಇದ್ದರು ನೋಡ್ಕೊಂಡು ಹೋಗೋ ಸಲುವಾಗಿ. ಸೊ ಹಂಗಾಗಿ ವೇಟ್ ಮಾಡಿದ್ವಿ. ಬಂದು ಹೋದರು. ಅದಾಗ ನಮ್ಮ ಮನೆಗೆ ಬಂದು ಊಟ ಮಾಡಿದ್ವಿ. ಅಡ್ಗೆ ಮಸ್ತಾಗಿತ್ತು ನೋಡ್ರಿ, ಎಲ್ಲ ಚಲೋ ಆಗಿತ್ತು. ಅವರು ಎಲ್ಲರೂ ಹೇಳಿದ್ರು ಅಡ್ಗೆ ಮಸ್ತಾಗಿತ್ತು. ಸೊ ನೀವು ಒಮ್ಮೆ ಟ್ರೈ ಮಾಡಿರಿ. ಬೆಳಗ್ಗೆ ತೋರಿಸಿಲ್ಲ ನಾನು ರೆಸಿಪಿ ಅದನ್ನು. ಸೊ ಮಾಡಿ ಹೆಂಗಾಗಿತ್ತು ಅಂತ ಹೇಳ್ರಿ. ಈಗ ನೋಡ್ರಿ ಹೋದ್ರೀಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕಸಾದ ಹುಡುಗಿ ದೀಪದ ಹಚ್ತೀನಿ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.